Hi everyone, ನಿಮಗೂ ಸ್ಪೈಸಿ ತಿನ್ನಬೇಕು ಅನಿಸುತ್ತಾ? ಚಿಕನ್ ಅಂದರೆ ಇಷ್ಟನಾ? ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನು. ನಾನು ಒಂದು ಒಳ್ಳೆ ರೆಸಿಪಿನ ನಿಮಗೆ ತಿಳಿಸ್ತಾ ಇದ್ದೀನಿ, ಕೊನೆ ತನಕ ನೋಡಿ. ಸ್ಪೈಸಿ ಆ್ಯಂಡ್ ಟೇಸ್ಟಿಯಾಗಿರುವಂತಹ dragon chicken with fried rice ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಎಲ್ಲ ಐಟಮ್ ಏನೆಲ್ಲ ಬೇಕು ಆಗುವ ಸಾಮಗ್ರಿಗಳನ್ನೆಲ್ಲ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಒಂದು, ಸ್ಪ್ರಿಂಗ್ ಆನಿಯನ್ ಸ್ವಲ್ಪ, ಗ್ರೀನ್ ಚಿಲ್ಲಿ ಎರಡು, ಆಮೇಲೆ ಕೊತ್ತಂಬರಿ ಸೊಪ್ಪು ಒಂದು, lemon, ginger garlic paste, Knorr Schezwan sauce, ಆಮೇಲೆ ಕ್ಯಾಬೇಜ್, ಬೆಳ್ಳುಳ್ಳಿ ಒಂದು ಐದು ಹತ್ತು, ಮತ್ತು ಕಾಲು ಕೆ ಜಿ ಚಿಕನ್, ದೊಡ್ಡ ಮಾಂಸ ಆಗಿ ಮೀಡಿಯಮ್ ಮಾಂಸ, ಮತ್ತು ಸಣ್ಣ ಮಾಂಸ ಕಟ್ ಮಾಡಿದಂತಹ ಮಾತ್ರ ಎರಡು ಮೊಟ್ಟೆ, ಈರುಳ್ಳಿ, ಸಾಸ್ಗಳು, ವಿನೇಗರ್ ಸ್ವಲ್ಪ. ಫ್ರೆಂಡ್ಸ್, ಪ್ರಿಪೇರ್ ಹೇಗೆ ಮಾಡೋದು ಅಂತ ಈಗ ನೋಡೋಣ. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಕಾಲು ಕೆ ಜಿ ಚಿಕನ್ನಿಗೆ two tablespoon chilli powder, two tablespoon cornflour, ಸ್ವಲ್ಪ ಮೈದಾ ಆಪ್ಷನಲ್, ಒರಿಗಾನೋ ಪೌಡ್ರ್ ಹಾಕಿದ್ದೀನಿ, ಅರಿಶಿನ ಒನ್ ಟೇಬಲ್ ಸ್ಪೂನ್, ಗರಂ ಮಸಾಲ, ಮೈದಾ ನಿಮಗೆ ಬೇಕಿದ್ರೆ ಹಾಕ್ಬೋದು, ಒಂದು ಮೊಟ್ಟೆ ಬಿಳಿ ವೈಟ್ದು ಮಾತ್ರ ಸಾಕು. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಸ್ವಲ್ಪ ಲೆಮನ್ ಆಫ್ ತಗೊಂಡಿದ್ದೀನಿ ನಾನು. ಫ್ರೆಂಡ್ಸ್, ನಾನು ಒರಿಗಾನೋ ಪೌಡ್ರ್ ಯಾಕೆ ತಗೊಂಡಿದ್ದೀನಿ ಅಂತ ಹೇಳಿದರೆ ಚಿಲ್ಲಿ ಫ್ಲೇಕ್ಸ್ ಹಾಕಬೇಕು. ಆ್ಯಕ್ಚುಲಿ ಚಿಲ್ಲಿ ಫ್ಲೇಕ್ಸ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಒರಿಗಾನೋ ಪೌಡ್ರನ್ನು ಹಾಕಿದ್ದೆ. ತೊಂದರೆ ಇಲ್ಲ, ಟೇಸ್ಟಿ ಅನಿಸುತ್ತೆ. ರುಚಿಗೆ ಬೇಕಾದಷ್ಟು ಉಪ್ಪು, ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಮೊದಲಿಗೆ ಫ್ರೈಡ್ ರೈಸ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎರಡು ಸ್ಪೂನ್ ಎಣ್ಣೆ, ಆಮೇಲೆ ಎರಡು ಮೊಟ್ಟೆಯನ್ನು ಹಾಕಿ, ಅರ್ಧ ಮೊಟ್ಟೆ ಆಗೋದಿತ್ತಲ್ವ ಅದನ್ನು ಹಾಕಿದೆ ನಾನು. ಮೊಟ್ಟೆ ಬೇಯುವ ತನಕ ಚೆನ್ನಾಗಿ ಫ್ರೈ ಮಾಡಿ. ಫ್ರೆಂಡ್ಸ್, ಏನೇ ಫುಡ್ ಇದ್ರೂ ಅದು ಮನೆಯಲ್ಲಿ ಆದಷ್ಟು ಪ್ರಿಪೇರ್ ಮಾಡಿ. ಹೋಮ್ ಮೇಡ್ is best. ಸ್ಟ್ರೀಟಲ್ಲಿ ತಿನ್ನೋದಕ್ಕಿಂತ, ಹೋಟೆಲಿಗಿಂತ ತಿನ್ನೋದಕ್ಕಿಂತ ಮನೇಲಿ ಮಾಡಿ ನಾವು ತಿನ್ನೋದು ಒಂದು ಕ್ರಿಯೇಟಿವ್ ಆಗಿರುತ್ತದೆ, ಚೆನ್ನಾಗಿರುತ್ತದೆ ಅಲ್ವಾ ನೋಡಿ. ಆಮೇಲೆ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಫ್ರೈ ಮಾಡ್ತಾಯಿರಿ. ಕ್ಯಾಬೇಜ್ ಹಚ್ಚಿಟ್ಕೊಂಡಂತಹದ್ದು.
ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು. ನೆಕ್ಸ್ಟ್ ಸಣ್ಣದಾಗಿ ನಾವು ಚಿಕನ್ ಪೀಸ್ ಮಾಡಿದ್ದೇವಲ್ಲ, ಅದನ್ನು ಹಾಕೊಳ್ಳುವ. ಇದು ಫ್ರೈಡ್ ರೈಸ್ಗೋಸ್ಕರ. ಗೈಸ್, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾ ಸಾರಿ ಸಬ್ಸ್ಕ್ರೈಬ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಚಿಕನ್ ಸ್ವಲ್ಪ ಬೇಯಬೇಕು ಅದರಲ್ಲಿ. ಮತ್ತು ಸ್ವಲ್ಪ ಗರಂ ಮಸಾಲ ಎರಡು ಸ್ಪೂನು, ಪೆಪ್ಪರ್ ಹಾಕ್ತಾ ಇದ್ದೀನಿ. ಎಷ್ಟು ಬೇಕಷ್ಟು ಖಾರ ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಎರಡು ಸ್ಪೂನ್ ವಿನೇಗರ್ ಹಾಕಿ. ಇದು ಆ್ಯಪಲ್ ಸೈಡರ್ ವಿನೇಗರ್, ಸಿಂಥೆಟಿಕ್ ಅಲ್ಲ, ಆ್ಯಪಲ್ ಸೈಡರ್ ವಿನೇಗರ್ ಅಂತ ಸಿಗುತ್ತೆ. ಎರಡು ಸ್ಪೂನ್ ಗ್ರೀನ್ ಚಿಲ್ಲಿ ಚ ಸಾಸ್ ಹಾಕ್ಕೊಳ್ಳಿ. ಎರಡು ಸ್ಪೂನ್ ಸೋಯಾ ಸಾಸ್ ಹಾಕ್ಕೊಳ್ಳಿ. ಎರಡು ಸ್ಪೂನ್ ರೆಡ್ ಚಿಲ್ಲಿ ಸಾಸ್ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ನೆಕ್ಸ್ಟ್ ಆನಿಯನ್ ಹಾಕ್ಕೊಳ್ಳಿ. ಇದು ಫಸ್ಟಿಗೂ ಕೂಡ ಹಾಕ್ಬೋದು, ನೆಕ್ಸ್ಟ್ ಕೂಡ ಹಾಕ್ಬೋದು. ಫಸ್ಟಿಗೆ ಹಾಕ್ ಹಾಕಲಿಲ್ಲ ಯಾಕೆ ಅಂತ ಹೇಳಿದರೆ ಅದು ಸ್ವಲ್ಪ ಕ್ರಿಸ್ಪಿಯಾಗಿ ಸಿಗಲಿ ಅಂತ. ಅಂದರೆ ಗ್ರೀನ್ ಚಿಲ್ಲಿ ಸಣ್ಣಗೆ ಕಟ್ ಮಾಡಿದಂತಹ ಗ್ರೀನ್ ಚಿಲ್ಲೀಸ್ ಹಾಕಿದ್ದೀನಿ. ನನ್ನ ಜೊತೆ ಆನಿಯನ್ ಸ್ಪ್ರಿಂಗ್ ಇರಲಿಲ್ಲ, ಅದಕ್ಕೋಸ್ಕರ ಬೀನ್ಸ್ ಸಣ್ಣಗೆ ಕಟ್ ಮಾಡಿಕೊಂಡು ಹಾಕಿದ್ದೀನಿ. ಫ್ರೈಡ್ ರೈಸಿಗೆ ಸ್ವಲ್ಪ ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಲೋ ಫ್ಲೇಮಲ್ಲಿ ಇಡಿ. ಚಿಕನ್ ಹಾಕಿದ್ದೇವಲ್ವ, ಅದು ಸ್ವಲ್ಪ ಬೇಯಲಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ಳಿ. ಸ್ವಲ್ಪ ಬೆಂದ ನಂತರ ನಾರ್ ಬ್ರ್ಯಾಂಡ್ ಅವರದ್ದು ಸಿಜ್ವಾನ್ ಸಾಸ್ ಹಾಕಿದ್ದೀನಿ ನಾನು. ರೈಸ್ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಮೊದಲೇ ರೈಸ್ ಬೇಯಿಸಿಟ್ಟಿದ್ದೆ, ಮಹಾರಾಜ ರೈಸ್. ಯಾವ ರೈಸ್ ಬೇಕಾದರೂ ತಗೊಳ್ಬೋದು. ಫ್ರೈಡ್ ರೈಸ್ ರೆಡಿ ಆಯಿತು. ಈಗ ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ತಗೊಳ್ಳಿ. ಚಿಕನ್ ಮಾಂಸವನ್ನು ನಾವು ಸ್ವಲ್ಪ ಫ್ರೈ ಮಾಡಿಕೊಳ್ಬೇಕು. ಕಬಾಬ್ ಥರ ಮಾಡಿದರೂ ಆಗ್ಬೋದು.
ಒಂದು ಬ್ಯಾಚ್ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಚಿಕನ್ ಚೆನ್ನಾಗಿ ಬೇಯಬೇಕು, ಎರಡು ಸೈಡ್ ಕೂಡ.
ವೀಕ್ಷಕರೇ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ.
ಫ್ರೈ ಆದ ಚಿಕನನ್ನು ತಟ್ಟೆಯಲ್ಲಿ ಹಾಕಿಡುವ. ನೋಡಿ, ರೆಡಿಯಾದ ಕಬಾಬ್ ಇದು, ಫ್ರೈ ಆದ್ದು ಚಿಕನ್. ಸ್ವಲ್ಪ ಅದೇ ಬಾಣೆಯಲ್ಲಿ ಎಣ್ಣೆ ಹಾಕಿ ಅಥವಾ ಬೇರೆ ಎಣ್ಣೆ ಹಾಕಿದರೂ ತೊಂದರೆ ಇಲ್ಲ. ಅದಕ್ಕೆ ಸ್ವಲ್ಪ ಗಾರ್ಲಿಕ್, ಬೆಳ್ಳುಳ್ಳಿ ಮತ್ತು ಗ್ರೀನ್ ಚಿಲ್ಲಿ ಎರಡು, ರೆಡ್ ಚಿಲ್ಲಿ ಎರಡು ತಗೊಂಡು ಫ್ರೈ ಮಾಡ್ತಾಯಿದ್ದೀನಿ. ಅದೊಂದು ಪರಿಮಳ ಬರುತ್ತೆ, ಅಲ್ಲಿ ತನಕ ಫ್ರೈ ಮಾಡ್ಕೊಂಡಿರಿ. ಸ್ವಲ್ಪ ವಿನೇಗರ್ ಹಾಕಿ ಎರಡು ಸ್ಪೂನ್, ಎರಡು ಸ್ಪೂನ್ ಸೋಯಾ ಸಾಸ್ ಹಾಕಿ, ಎರಡು ಸ್ಪೂನ್ ರೆಡ್ ಚಿಲ್ಲಿ ಸಾಸ್ ಹಾಕಿ, ಎರಡು ಸ್ಪೂನ್ ಟೊಮೆಟೊ ಸಾಸ್ ಇದ್ದರೆ ಹಾಕಿ, ನನ್ನ ಜೊತೆ ಇರಲಿಲ್ಲ. ಎರಡು ಸ್ಪೂನ್ ಗ್ರೀನ್ ಚಿಲ್ಲಿ ಸಾಸ್ ಹಾಕಿ. ನೆಕ್ಸ್ಟ್ ನಾರ್ ಅವರದು ಸಿಜ್ವಾನ್ ಸಾಸ್ ಹಾಕಿದ್ದೀನಿ, ಒಂದು ಮೂರು ಟೇಬಲ್ ಸ್ಪೂನ್ ಇರಲಿ ಅದು. ಸ್ವಲ್ಪ ಹನಿ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲದ್ರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಹನಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೆಕ್ಸ್ಟ್ ಇದಕ್ಕೆ ಕ್ಯಾಪ್ಸಿಕಮ್ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಆರೆಂಜ್ ಆರ್ ರೆಡ್ ಕ್ಯಾಪ್ಸಿಕಮ್ ಇದ್ದರೆ ಒಳ್ಳೆಯದು, ನನ್ನ ಜೊತೆ ಅದು ಇರಲಿಲ್ಲ. ಆಮೇಲೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟು ಹಾಕಿ ಚಿಕನನ್ನು ಮಿಕ್ ಹಾಕಿ ಮಿಕ್ಸ್ ಮಾಡಿ.
ಹೊರಗಡೆ ಜೋರು ಮಳೆ ಬರ್ತಾ ಇದೆ ಫ್ರೆಂಡ್ಸ್. ಬಿಸಿ ಬಿಸಿ ಏನಾದರೂ ತಿಂತಾ ಇದ್ದರೆ ಆಹಾ, ಎಷ್ಟೊಂದು ರುಚಿ ಅಲ್ಲ. ಸೊ ಅದಕ್ಕೆ ಸ್ವಲ್ಪ ಬಿಳಿ ಎಳ್ಳು ಇದ್ದರೆ ಹಾಕಿ. ರೆಡಿ ಆಯಿತು ಸ್ಪೈಸಿ ಯಮ್ಮಿ ಆಗಿರುವಂತಹ dragon chicken with fried rice. ಯಾರು ನನ್ನ ಚಾನಲನ್ನು ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.